ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಉದ್ಘಾಟನೆಗೊಳ್ತಾ ಇದೆ. ತದನಂತರ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಬಸನಗೌಡ ರಾಮನಗೌಡ ಪಾಟೀಲ್ರು, ಜೊತೆಗೆ ನಾಗಠಾಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ವಿಠಲ್ ಕಟಕೋನ್ ಸಾಹೇಬರು ಕೂರಿಗೆಯನ್ನ ಬಿತ್ತುವುದರ ಮೂಲಕ ಈ ರೈತಾಪಿ ವರ್ಗದ ಕೂರಿಗೆಗೆ ತಾವು ಧಾನ್ಯಗಳನ್ನ ಹಚ್ಚಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಇದ್ದಾರೆ. ದಯಮಾಡಿ ಮುಂಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಸರಿಬೇಕು, ಅಲ್ಲಿ ಫೋಟೋದಾಗ ತೊಂದರೆ ಆಗ್ತಾ ಇದೆ. ಆತ್ಮೀಯರೇ, ಧಾನ್ಯಗಳನ್ನ ಕೂರಿಗೆಯ ಮೂಲಕ ಭೂಮಿ ತಾಯಿಗೆ ತಾವು ಅರ್ಪಣೆ ಮಾಡಿ. ವೇದಿಕೆ ಮೇಲೆ ಮತ್ತೆ ಎಲ್ಲ ಅತಿಥಿ.
ಆಮೇಲೆ ಇವತ್ತೇನು ರೈತ ಸಮಾವೇಶ ಮಾಡ್ಲಿಕ್ಕತ್ತಾರ, ಅದು ನಿಜವಾಗ್ಲೂ ದೊಡ್ಡದೆ. ಆಮೇಲೆ ಅದ್ರ ಜೊತೆ ನಮ್ಮ ಹೆಣ್ಮಕ್ಳ ಬುತ್ತಿ ಹೊತ್ಕೊಂಡು ಬರೋದೊಂದು ನೋಡ್ಬೇಕಿತ್ತು. ಲೇಟ್ ಆಗ್ತದ ಅಂತಂದ್ರೆ ಇರಲಿ, ತೊಂದರೆ ಇಲ್ಲ. ರೊಟ್ಟಿ, ಕಾಳು, ಸ್ವಲ್ಪ ಅನ್ನ, ಮೊಸರು ಎಲ್ಲ ತಗೊಂಬರ್ತಾರೆ ಈಗ ಅಂದ್ರೆ ಚಲೋ ಆತ್. ಅದನ್ನ ಕಣ್ ತುಂಬ ನೋಡ್ಬೇಕಂದ್ರೂ ದೊಡ್ಡ ಮಾತೆ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಅನ್ನಪೂರ್ಣೇಶ್ವರಿ ಅವತಾರ. ಆಮೇಲೆ ಇವತ್ತು ನಾವು ರೈತರ ಬಗ್ಗೆ, ರೈತ ಸಮಾವೇಶದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಗೇನು ಕರೆಸಿದ್ದಾರೆ, ರೈತ ಅನ್ನುವಂಥ ಒಂದೆರಡು ಅಕ್ಷರದಿಂದ ನಮ್ಮ ಜೀವನ ಪ್ರಾರಂಭ ಆಗ್ತದ. ಆದ್ರೆ ರೈತರಾಗಕ್ಕೆ ಯಾರೂ ಒಲ್ಲೆನಾಕತ್ತಾರ. ಇವತ್ತು ನಿಮ್ಮ ಮಕ್ಕಳಿಗೆ ನಾವೇನು ಮಾಡಿಸ್ತೀವಿ ಅಂದ್ರೆ, ನೀವು ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, IAS officers ಆಗ್ರಿ, ಆದ್ರೆ ರೈತರು ಬೇಡ ಅಂತ ನಾವು ಸ್ವತಃ ನಮ್ಮ ಮಕ್ಕಳಿಗೆ ಹೇಳಕತ್ತೀವಿ. ಯಾಕಂದ್ರೆ ಮುಂಜಾನೆ ಸಂಜೆ ತನಕ ದುಡಿದ ಮೇಲೇನು ಮನೆಗೆ ಕಾಳು ಹಾಕಾವ್ ತಿನ್ನಕಷ್ಟ. ನಾವು ಯಾವಾಗ ಮಾರಾಟ ಮಾಡ್ಲಿಕ್ಕೆ ಹೋಗ್ತೀವಿ, ಇಲ್ಲಿ ನೀರಿನ ಬಾಟಲ್ ಇಟ್ಟಾರ 10 ರೂಪಾಯಿ 20 ರೂಪಾಯಿದ್ದು, ಅದನ್ನು ಫಿಕ್ಸ್ ಮಾಡುವಂಥ ಅಧಿಕಾರ ಅದ್ರ ಓನರ್ಸಿಗೈತಿ. ಆದ್ರೆ ಬಿಸಿಲೊಳಗೆ ಸುಟ್ಟು, ಮಳ್ಯಾಗ ನೆನೆದು, ಥಂಡ್ಯಾಗ ನಡಗಿ, ಮೆತ್ತಗಾಗಿ ಮನೆಯವರೆಲ್ಲ ಇದ್ದದ್ದು ಇರ್ಲಾರ್ದು ಕಳ್ಕೊಂಡು ನಾವು ಗಂಜಿಗೆ ಮಾರ್ಕೊಂಡು ಬರಕ್ಕೆ ಹೋದಾಗ ನಮಗೆ ನಿಂದ್ರಿಸಿ ತೂಕ ತಗೊಂಡು ವಾಪಸ್ ರೊಕ್ಕ ಎಣಿಸ್ಕೊಂಡು ಬರ್ಬೇಕಾರ ಕೈಲಿ 10,000 ರೂಪಾಯಿ ಹೋಗಿರ್ತಾವ, ಉಳಿದಿರುದಿಲ್ಲ ಏನು. ಮಕ್ಕಳ ದಾರಿ ಕಾಯ್ತಿರ್ತಾರೆ, ಇವತ್ತು ಮಾರ್ಕೊಂಬರಕ್ಕೆ ಹೋಗ್ಯಾನ ನಮ್ಮಪ್ಪ, ರೊಕ್ಕ ತಗೊಂಡು ಬರ್ತಾನ. ಯಾವಾಗ ನಾವು ಅವ್ರ ಮುಂದೆ ಕುಂತು ಸಾಲ ಆಗ್ಯದ ಅಂತ ಹೇಳಿದಾಗ ನೀವು ನಮಗೆ ಯಾಕೆ ಹಡದ್ರಿ ಅಂತ ಕೇಳ್ತಾರೆ. ಆಮೇಲೆ ನೀವು ರೈತರು ಯಾಕೆ ಆದ್ರಿ, ಎಲ್ಲರ ಒಂದು ಕಂಪ್ನ್ಯಾಗ ಚಪ್ರಾಸಿ ಆಗಿದ್ರು ಚಿಂತಿದ್ದಿದ್ದಿಲ್ಲ, ತಿಂಗಳ 1ನೇ ತಾರೀಕಿಗೆ ಪಗಾರ ಬರ್ತಿತ್ತು, ಇದು ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ನಮ್ಮ ಮಕ್ಕಳು ನಮಗೆ ಕೇಳುವಂಥ ದಿನಕಾಲದೊಳಗೆ ನಾವು ಬದುಕ್ಲಿಕ್ಕತ್ತೀವಿ. ಸೊ ನಾನೀಗ.
ಹೊಡೆದ್ರೆ ಮತ್ತೆ ಹೊರತೆ ಅದು. ಹಿಂಗಾಗಿ ಗೋ ಸಂಪತ್ತು ರಕ್ಷಣೆ ಮಾಡಬೇಕು ಅನ್ನೋಂಥದ್ದು ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲಾರ್ದು ಜವಾಬ್ದಾರಿ, ಎಲ್ಲ ಒಬ್ಬ ರೈತಂದು ಅಷ್ಟೇ ಜವಾಬ್ದಾರಿ. ನಾವು ಮೇಲೆ ಮೇಲೆ ವಾರದಾಗ ಒಂದು ತಿಂಗಳ 2 ತಿಂಗಳು ಒಮ್ಮೆ ರೈತರದ್ದು ಕಾರ್ಯಕ್ರಮ. ಇವತ್ತು ಒಂದು ಗೋ ಸಂಪತ್ತು ಬಗ್ಗೆ ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ನಿಂದ ಇವತ್ತು ನಮ್ಮಲ್ಲಿ ಕಾರ್ಯಕ್ರಮ ನಡೆದದ. ನಾವು ರೈತರಿಗೆ ಯಾವುದೇ ಕಾರ್ಯಕ್ರಮ ಮಾಡ್ತೀನಂದ್ರೆ ಮಾಡ್ರಪ್ಪ ಶಿವನ ಮಠ ಏನೋ ನಮ್ದು ಹಳಿ ಶಿವನ ಮಂಟಪದ ಬಿಜಾಪುರ ತೆಗೆದು ಇಲ್ಲಿ ಅದನ್ನು ದೊಡ್ಡದು ಮಾಡಿ ಅದನ್ನು ಕೊಟ್ಟಿವಿ. ಆ ಕಡೆ ಒಂದು 500 ಮಂದಿ ರೈತರು, ಒಂದು 500 ಹೆಣ್ಮಕ್ಳು, 500 ಮಂದಿ ಪುರುಷರು ಒಂದು ಹಾಸ್ಟೆಲ್ ಮಾಡೀವಿ. ಒಂದೇ ಆಕಳಿದ್ರೆ 10 ಎಕರೆ ಒಕ್ಕಲ್ತನ ಎಷ್ಟು ಬೇಕು ನೋಡ್ರಿ. ಇವತ್ತು ಉಕ್ಕಲಿ ಅವ್ರದ್ದೆಲ್ಲ ನಮ್ಮ ಗೋಶಾಲೆಗೆ ಬರ್ತಾರೆ, ಹುಳಿ ಮಜ್ಜಿಗೆ ತೊಗೊಂಡು ಹೋಗ್ತಾರೆ 25 ರೂಪಾಯಿ ಲೀಟ್ರು. ಗೋಮೂತ್ರ ನಾವು ಮುಂಜಾನೆ 4ಕ್ಕನೇ ಗೋಮೂತ್ರ, ಯಾಕಂದ್ರೆ ಮೊದಲ ಆಕಳ ರಾತ್ರಿ ಏನು ಮೇವು ತಿಂದು ಮಕ್ಕೊಂಡಿರ್ತದಲ್ಲ, ಮೊದಲ ಏಳನೇ ಹೇಳ್ತದಲ್ಲ ಅದು 4, 4:30 ಬ್ರಹ್ಮಿ ಮುಹೂರ್ತದಾಗ ಹೇಳ್ತೈತೆ ಆಕಳ. ಅವಾಗ ನಾವು ಗೋಮೂತ್ರ ಹಿಡಿಬೇಕು, ಅದಷ್ಟೇ ಔಷಧಿ. ಅದನ್ನು ನಾವು ಹಿಡಿದು ಒಂದು ಲೀಟ್ರ್ ಒಬ್ಬ ಹಿಡಿದ ಅಂದ್ರೆ ನಮ್ಮಲ್ಲಿ ಅವನಿಗೆ 5 ರೂಪಾಯಿ ಕೊಡ್ತೀವಿ ನಾವು. ನಾವು ರೈತರಿಗೆ 30 ರೂಪಾಯಿ ಮಾರ್ತೀವಿ. ಹುಳಿ ಮಜ್ಜಿಗೆ, ಗೋಮೂತ್ರ, ಅಲ್ಲಿಂದ ನಮ್ಮದು ಇದು ಏನೋ ತುಪ್ಪ ನೋಡ್ರಿ, ಎಂಥ ಕಟಗರಿ ಕೊಟ್ಟಂತ ಅಂಥವು ಇಂಥ ಆಕಳು ಕೂಡಿ ದಿವಸ 260ರಿಂದ 70 ಲೀಟ್ರ್ ಹಿಂಡ್ತಾವ. ಒಂದು ದಿವ್ಸ ಬಿಟ್ರೆ ಒಂದು ದಿವ್ಸ ಒಂದು ಇದಿರ್ತದೆ. ಎಷ್ಟೋ ಸ್ವಾಮಿಗಳದು ಮಠದಾಗಿರುವಂಥವು ಯಾವುದೋ ರೈತ ಅವನ ಆಕಳ ಗೊಡ್ಡ ಬಿದ್ದೈತಂದ್ರ, ಕಟ್ಟಲಾಗೈತಂದ್ರ ಅಂತ ರೈತರಿಗೆ ಹೇಳ್ತೀವಿ. ನಮ್ಮ ಸಿಂದಗಿ ಮಠ ಸ್ವಾಮಿಗಳದು ಒಂದು ಆಕಳ ಕಟ್ಟಲಾಗೈತಿ ಗೀರು, ನಾಳೆ ಇಲ್ಲಿ ತಂದು ಬಿಟ್ಟು ಬಿಡ್ರಿ ಬರೋ, ಅದು ಎಂದ ಕಟ್ಟಿ ಪಕ್ಕಾ ಕನ್ಫರ್ಮ್ ಆಗ್ತೈತಿ, ಒಯ್ದು ಬಿಡ್ರಿ. ಹಿಂಗೆ ರೈತರಿಗೂ ನಾವು ಸೌಲಭ್ಯ ಮಾಡಿ ಗಟ್ಟಿ ಅದು ಕಟ್ಟುದು. ಕಟ್ಲಿಕ್ಕಂದ್ರೆ ನಮ್ಮಲ್ಲಿ ತಂದು ಬಿಡ್ರಿ ನೀವು ಹನುಟಿಗಾರ, ನಾವು ಸಾಕ್ತೀವಿ. 4-5 ತಿಂಗಳು ಗಬ್ಬ ಆದ ಮ್ಯಾಗ ಮತ್ತೆ ನೀವು ಬೆಣ್ಣೆ ತಗೊಳಕ್ಕೆ ಹೊಡ್ಕೊಂಡು ಹೋಗ್ರಿ, ನಮ್ದೇನು ತಕರಾರಿಲ್ಲ. ಯಾಕಂದ್ರೆ ನಿಮ್ಮ ಉಪಕಾರನೂ ನಮಗೆ ಭಾಳ ಐತಿ. ರೈತರು ಮನಸ್ಸು ಯಾವಾಗಲೂ ದೊಡ್ಡದಿರ್ತದೆ. ಮೆಕ್ಕೆಜೋಳ ರಾಶಿ ನಡೀತಂದ್ರೆ ನೋಡ್ರಿ ನಮ್ಮ ಇದಕ್ಕೆ ಹೇಳ್ಬಿಡ್ತಾರೆ, ಬಂದು ಎಲ್ಲ ನಮಗೆ ಕೊಡ್ತಾರೆ ಮೆಕ್ಕೆಜೋಳ ದಂಟ. ನಾವು ಅಲ್ಲೇ ಹೋಗಿ ಕೊರ್ಕೊಂಡು ತಂದು ನಮ್ಮಲ್ಲಿ ಹೋಗಿತೀವಿ ರೀ. 80 ಎಕರೆದಾಗ ಹಸಿ ಮೇವು ಮಾಡಿಬಿಟ್ಟಿವಿ. ಹಸಿ ಮೇವು ಅದನ್ನು ಮಿಕ್ಸ್ ಮಾಡಿ ಹಾಕ್ತೀವಿ. ಈಗ ನಮ್ಮ ಇದು ಇಥನಾಲ್ ಫ್ಯಾಕ್ಟ್ರಿ ಮಾಡಿರಪ್ಪ, ಅದ್ರದ್ದು DDGS ಅಂತ ಬರ್ತೈತೆ.